ॐ श्री राघवेन्द्राय नमः।
ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಶ್ರೀ ವೇದವ್ಯಾಸಾಯ ನಮಃ. ಲಕ್ಷ್ಮೀ ಹಯಗ್ರೀವಾಯ ನಮಃ. ಲಕ್ಷ್ಮೀ ವೆಂಕಟೇಶಾಯ ನಮಃ. ಲಕ್ಷ್ಮೀ ನರಸಿಂಹಾಯ ನಮಃ. ಓಂ ನರಸಿಂಹೋಖಿಲಾಜ್ಞಾನಃ ಮತದ್ವಾಂತ ದಿವಾಕರ ಜಗತೇನ ಸುಜ್ಞಾನ ಶಿವಶಕ್ತಿಭಯೋನಿಧಿ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಗವೃಕ್ಷಾಯ ನಮತಾಂ ಕಾಮಧೇನುವೆ ದೂರ್ವಾದಿದ್ವಾಂತರವೇ ವೈಷ್ಣವೇಂದ್ರೇ ವರಂದ್ರೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳುವೇ. ಕ್ಷೇತ್ರಾಭಿಮಾನ ದೇವತೆಯಾಗಿರ್ತಕ್ಕಂಥ ಜ್ವಾಲಾ ಭವರೋಗವಿತಿ ಲಕ್ಷ್ಮೀ ನರಸಿಂಹದೇವರ ಸನ್ನಿಧಾನ, ನವನರಸಿಂಹದೇವರ ಸನ್ನಿಧಾನ, ಸಂತಾನ ಗೋಪಾಲಕೃಷ್ಣ ಇರ್ತಕ್ಕಂಥ ಸನ್ನಿಧಾನ. ಅದರಲ್ಲೂ ವಿಶೇಷವಾಗಿ ಹನುಮಂತ ದೇವರು, ಮುಖ್ಯ ಪ್ರಾಣದೇವರು, ಭೀಮಸೇನ ದೇವರು, ಮಧ್ವರಾಯ ಇರ್ತಕ್ಕಂಥ ಸನ್ನಿಧಾನ. ರಾಯರ ಮೃತ್ತಿಕಾ ಬೃಂದಾವನದಲ್ಲಿ ವಿಜೇಂದ್ರ ತೀರ್ಥರು, ಜಯತೀರ್ಥರು, Rayaru ಮೂರು ಮೃತ್ತಿಕೆ ಇರ್ತಕ್ಕಂಥ ನಲವತ್ತೆಂಟು ಸಾಲಿಗ್ರಾಮ ಇಂಥ ಇರ್ತಕ್ಕಂಥ ಇಂತಹ ಕ್ಷೇತ್ರದಲ್ಲಿ ರಾಯರಿಗೆ, ರಾಯರ ಭಕ್ತರಿಗೆ ರಾಯರೇ ಅನುಗ್ರಹವನ್ನು ಮಾಡ್ತಕ್ಕಂಥ ಇಂಥ ಚಾನಲ್ ನೋಡ್ತಕ್ಕಂಥವ್ರಿಗೆ ಪ್ರತಿಯೊಬ್ಬರಿಗೂ ರಾಯರ ಅನುಗ್ರಹವನ್ನು ಮಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಒಂದು ವಿಶೇಷವಾಗಿರ್ತಕ್ಕಂಥ ಘಟನೆ ಬಳ್ಳಾರಿ ಜಿಲ್ಲೆಯಲ್ಲಿರ್ತಕ್ಕಂಥ ಗಿರಿಜಮ್ಮ ಅಂತಕ್ಕಂಥ ಒಬ್ಬ ಹೆಂಗ ಹೆಂಗಸು, ಗೋವಿಂದಪ್ಪ ಅಂತಕ್ಕಂಥ ಒಬ್ಬ ಬಡ ಬ್ರಾಹ್ಮಣ, ಗೋವಿಂದರಾಜು ಅಂತಕ್ಕಂಥವನು, ಅವರಿಗೆ ವಿಶೇಷವಾಗಿ ನಮ್ಮ ಕ್ಷೇತ್ರಕ್ಕೆ ಬಂದಿದ್ದರು. ಬಹಳ ದಿವಸಗಳ ಕಥೆ ಇದು. ರಾಯರ ಅನುಗ್ರಹ ಆಗಬೇಕು. ಆ ರಾಯರ ಅನುಗ್ರಹ ಅಂದರೆ ಅವರಿಗೆ ಸಂತಾನ ಭಾಗ್ಯದಲ್ಲಿ ವಿಶೇಷವಾಗಿ ಯಾವಾಗಲೂ ಭಾಗ್ಯ ವಿಶೇಷವಾಗಿರ್ತಕ್ಕಂಥ ಭಾಗ್ಯ ಇತ್ತು ಅವರಿಗೆ. ಸಂತಾನ ಆಗ್ತಾ ಇರೋದು, ಸಂತಾನ ಭಾಗ್ಯದಲ್ಲಿ ವಿಶೇಷವಾಗಿ ಇನ್ನೇನೋ ಕೆಲವು ದಿನಗಳಿದೆ, ಏಳು ತಿಂಗಳು, ಆರು ತಿಂಗಳು, ನಾಲ್ಕು ತಿಂಗಳು, ಈ ಈ ರೀತಿಯಾಗಿ ಮಕ್ಕಳೆಲ್ಲ ವಿಶೇಷವಾಗಿ ಅಲ್ಲೇ ಮೃತವನ್ನು ಪಡ್ತಿದ್ದರು. ಆಗ ನಮ್ಮ ಕ್ಷೇತ್ರದಲ್ಲಿ ಬಂದು ರಾಯರಿಗೆ ಒಂದು ಸಂಕಲ್ಪವನ್ನು ಮಾಡಿದರು. ಗುರುಗಳೇ, ಈ ರೀತಿ ಆಗಿದೆ, ಇದರಿಂದ ಏನು ಪ್ರಯೋಜನ ಆಗ್ತಾ ಇದೆ, ಏನು ತೊಂದರೆಗಳಾಗ್ತಾ ಇದೆ ನಮ್ಮ ಜೀವನದಲ್ಲಿ, ಇದರಿಂದ ಏನು ಮಾಡಿದರೆ ಅನುಕೂಲ ಆಗ್ತಕ್ಕಂಥ ಭಾಗ್ಯ ಇದೆ ಎಂದರು. ರಾಘವೇಂದ್ರ ಸ್ವಾಮಿಗಳಿಗೆ ವಿಶೇಷವಾಗಿ ಪ್ರತಿದಿನ ನಲವತ್ತೆಂಟು ದಿನಗಳಾಗಲಿ ಇಲ್ಲ ಇಪ್ಪತ್ತೊಂದು ದಿನಗಳಾಗಲಿ ನಲವತ್ತು ನಲವತ್ತೆಂಟು ದಿನಗಳ ಕಾಲ ನೀನು ರಾಯರಿಗೆ ನೂರ ಎಂಟು ಪ್ರದಕ್ಷಿಣೆಯನ್ನು ಮಾಡು. ಆ ನೂರ ಎಂಟು ಪ್ರದಕ್ಷಿಣೆಯಿಂದ ಒಂದು ಪ್ರದಕ್ಷಿಣೆಗೆ ಒಂದು ನಮಸ್ಕಾರವನ್ನು ಮಾಡು, ಸಂಕಲ್ಪಪೂರ್ವಕವಾಗಿ ಮಾಡು. ಆ ನೂರ ಎಂಟು ಸಂಕಲ್ಪಪೂರ್ವಕವಾಗಿ ಮಾಡಿರ್ತಕ್ಕಂಥ ಸೇವೆಯನ್ನು ನೀನು ಬಂದು ಪ್ರತಿದಿನ ನಲವತ್ತೆಂಟು ದಿವಸಗಳ ಕಾಲ ಮಾಡಿದಾಗ ನಿನಗೆ ವಿಶೇಷವಾದ ಫಲ ಸಿಗ್ತಕ್ಕಂಥ ಭಾಗ್ಯ ಇರುತ್ತಮ್ಮ ಅಂದಾಗ ಆ ಗುರುಗಳು ವಿಶೇಷವಾಗಿ ರಾಯರ ನಮಸ್ಕಾರವನ್ನು ಮಾಡಿ ಮಾಡೋಕ್ಕಿಂತ ಮುಂಚಿತವಾಗಿ ನೂರ ಎಂಟು ಬಾರಿ ಅವಳ ತಾಯಿ ಕೂತು ಕುಳಿತುಕೊಂಡು ಓಂ ಶ್ರೀ ರಾಘವೇಂದ್ರಾಯ ನಮಃ, ಓಂ ಶ್ರೀ ರಾಘವೇಂದ್ರಾಯ ನಮಃ, ಓಂ ಶ್ರೀ ರಾಘವೇಂದ್ರಾಯ ನಮಃ, ಓಂ ಶ್ರೀ ರಾಘವೇಂದ್ರಾಯ ನಮಃ ಅಂತ ಧ್ಯಾನವನ್ನು ಮಾಡಿ, ತದನಂತರ ಧ್ಯಾನ ಆದ ನಂತರ ರಾಯರಿಗೆ ನಮಸ್ಕಾರವನ್ನು ಮಾಡಿ ಗಂಡ ಹೆಂಡತಿ ಇಬ್ಬರೂ ರಾಯರ ಸೇವೆಯನ್ನು ಮಾಡೋಕ್ಕೆ ಶುರು ಮಾಡಿದ್ದಾರೆ. ಆ ಶುರು ಮಾಡಿರ್ತಕ್ಕಂಥ ಗಂಡ ಹೆಂಡತಿ ನಲವತ್ತೆಂಟು ದಿನಗಳ ಕಾಲ ಪ್ರತಿದಿನ ಬೆಳಗ್ಗೆ ಒಂದು ಕಾ ಒಂದು ಹೊತ್ತು ಮಾತ್ರ ಆ ರಾಯರ ಸೇವೆಯನ್ನು ಪ್ರತಿದಿನ ಮಾಡ್ತಾಯಿದ್ರು. ಬಳ್ಳಾರಿಯಲ್ಲಿರ್ತಕ್ಕಂಥ ಗಿರಿಜಮ್ಮ ಅಂತಕ್ಕಂಥವರು ಆ ಮಾಡ್ತಾ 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 ಆ ದೇವರ ಅನುಗ್ರಹ, ನಮ್ಮ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳ ಅನುಗ್ರಹದಿಂದ ಅವಳಿಗೆ ಗರ್ಭ ಕುತ್ಕೊಂಡಿದೆ. ಆ ಗರ್ಭವನ್ನು ಕುಳಿತಿದಾಗ ರಾಯರ ಸೇವೆಯನ್ನು ಮಾಡಿದ್ದಾಳೆ. ರಾಯರ ಸ್ವಪ್ನಕ್ಕೆ ಬಂದು Rayaru ಹೇಳಿದ್ರಂತೆ, ರಾಘವೇಂದ್ರ ಸ್ವಾಮಿಗಳು, ನಿನ್ನ ಇರ್ತಕ್ಕಂಥ ರುಜಿನ ರೋಗಗಳೆಲ್ಲ ಪರಿಹಾರ ಆಗಿದೆ, ಇನ್ನು ಮುಂದಕ್ಕೆ ನಿನಗೆ ಗುರುಗಳ ಅನುಗ್ರಹ, ನಮ್ಮ ನಮ್ಮ ಗುರುಗಳಾಗಿರ್ತಕ್ಕಂಥ ರಾಮದೇವರ ಅನುಗ್ರಹ ನಿನಗಾಗತ್ತೆ, ಯೋಚನೆ ಮಾಡಬೇಡ ಅಂತೇಳಿ ಸ್ವಪ್ನ ರೀತಿಯಲ್ಲಿ ಬಂದು ಹೇಳಿದ್ದಾರೆ ಅವರಿಗೆ. ಆ ಹೇಳಿದಾಗ ಅವಳು ದಿಗ್ಭ್ರಮೆಯಾಗಿ ಬೆಳಗ್ಗೆ ಎದ್ದು ಫೋನನ್ನು ಮಾಡಿ, ಗುರುಗಳೇ, ಇಂತಹ ಗುರುಗಳು ಕಾವಿ ಶಾಟಿಯನ್ನು ಉಟ್ಟುಕೊಂಡು ಬಂದು ಹೊದ್ದುಕೊಂಡು ಗೋಪಿ ಚೆನ್ನವನ ಮುದ್ರೆಯನ್ನು ಹಾಕೊಂಡಿದ್ದಾರೆ, ತುಳಸಿ ಮಾಲೆಯನ್ನು ಧರಣೆ ಮಾಡಿಕೊಂಡಿದ್ದಾರೆ, ನನಗೆ ಸ್ವಪ್ನ ರೀತಿಯಲ್ಲಿ ಬಂದು ಈ ರೀತಿಯಾಗಿ ಹೇಳಿದ್ದಾರೆ ಗುರುಗಳೇ ಎಂದಾಗ ಆಗ ಹೇಳಿದ್ರು, ಕೊರಳರು ರುದ್ರಾಕ್ಷಿ ಮಾಲೆಯ ಧರಿಸಿದ ಉರಗಭೂಷಣನು ನೀನೇ ಅಂದು ಅಮೃತವನ್ನು ಪಾನವ ಮಾಡಿದ. ಭಗವಂತ ಆ ರುದ್ರದೇವರ, ಅವರ ಮನೆ ದೇವರು ರುದ್ರದೇವರು ಈಶ್ವರ, ಆ ರುದ್ರದೇವರು ಸಾಕ್ಷಾತ್ ಅನುಗ್ರಹವನ್ನು ಮಾಡಿ ಆ ತಾಯಿಗೆ Rayaru ಯಾವ ರೀತಿಯಾಗಿ ಸ್ವಪ್ನದಲ್ಲಿ ಬಂದರೋ ಅದೇ ರೀತಿಯಾಗಿ ರುದ್ರದೇವರು ತಪಸ್ಸನ್ನು ಮಾಡಿ ಅವರು ವಿಶೇಷವಾಗಿ ಅನುಗ್ರಹವನ್ನು ಮಾಡಿದ್ರಂತ ಅವಳಿಗೆ. ಎರಡೂ ಅನುಗ್ರಹ ಆದಾಗ ಅವಳಿಗಿರ್ತಕ್ಕಂಥ ದೇಹದಲ್ಲಿರ್ತಕ್ಕಂಥ ಬಾಧೆಯೆಲ್ಲ ಆ ಪರಿಹಾರ ಆಗಿ ಆ ನಲವತ್ತೆಂಟು ದಿನಗಳ ಕಾಲ ಇಬ್ಬರೂ ಸೇವೆಯನ್ನು ಮಾಡಿದ್ದಾರೆ. ಆ ಸೇವೆಯ ಫಲದಿಂದ ವಿಶೇಷವಾಗಿ ಗರ್ಭ ಕೂತ್ಕೊಂಡಿದೆ. ಆ ತಾಯಿ ಪ್ರತಿದಿನ ನಲವತ್ ನೂ ನಲವತ್ತೆಂಟು ದಿನಗಳಾದ ನಂತರ ಒಂದು ಮಂಡಲ, ನಲವತ್ತೆಂಟು ದಿನ ಆದ ನಂತರ ಪ್ರತಿದಿನ ಆ ತಾಯಿ ರಾಯರಿಗೆ ಪ್ರದಕ್ಷಿಣೆಯನ್ನು ಮಾಡಿ ಜಯ ಜಯ ವಿವೇ ರಾಘವೇಂದ್ರ ಭವಭಯನಾಶಕ ರಾಘವೇಂದ್ರ ಆ ರಾಯರ ಒಂದು ಪವಾಡವನ್ನು ಆ ವಿಶೇಷವಾಗಿ ಅದರೆಲ್ಲ ಬರುತ್ತೆ. ವೀಣಾ ಪಂಡಿತ ರಾಘವೇಂದ್ರ ಈ ಎಲ್ಲ ಪವಾಡವನ್ನು ಪ್ರತಿದಿನವನ್ನು ಪಠಣೆಯನ್ನು ಮಾಡಿ ಶ್ರೀರಾಘವೇಂದ್ರಾಯ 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 ಪಾಹಿ ಪ್ರಭು ಅಜ್ಞಾನ ನಾಶಾಯ ಸುಜ್ಞಾನ ಪೂರ್ಣಾಯ ವಿಜ್ಞಾನದ ಆ ದೇವರ ನಾಮವನ್ನು ಪಠಣೆಯನ್ನು ಮಾಡ್ತಾ ಇದ್ದು ಪ್ರತಿದಿನ ಬಾಯಲ್ಲೇ ಬರೋದಂತೀವೆಲ್ಲ. ಹಾಗೆ ಅಂತ ತಾಯಿ, ಆ ಗಿರಿಜಮ್ಮ ಅಂತಕ್ಕಂಥ ತಾಯಿ, ಬಳ್ಳಾರಿಯಲ್ಲಿರ್ತಕ್ಕಂಥ ತಾಯಿ ಈ ಪಠಣೆಯನ್ನು ಮಾಡಿದಾಗ ಆ ದೇಹದಲ್ಲಿರ್ತಕ್ಕಂಥ ಎಲ್ಲ ರುಜಿನ ರೋಗಗಳೆಲ್ಲ ಪರಿಹಾರ ಆಗಿ ಅವರಿಗೆ ಸಂತಾನ ಭಾಗ್ಯ ಆಯಿತು, ಗಂಡು ಮಗು ಆಗಿದೆ. ಅವರಿಗೆ ವಿಶೇಷವಾಗಿ ರಾಗಪ್ಪ ಅಂತ ಹೆಸರಿಟ್ಟಿದ್ದಾರೆ. ಯಾವ ಸೇವೆ ಮಾಡಿದ್ದು ತಾಯಿ? ನೂರ ಎಂಟು ಪ್ರತಿದಿನ ನೂರ ಎಂಟು ನಮಸ್ಕಾರವನ್ನು ಮಾಡಿದ್ದಾಳೆ. ಆ ನೂರ ಎಂಟು ನಮಸ್ಕಾರದಿಂದ ರಾಯರಿಗೆ ವಿಶೇಷವಾಗಿರ್ತಕ್ಕಂಥ ಫಲ, ಆ ರಾಯರ ದೃಷ್ಟಿ ಅವಳ ಮೇಲೆ ಹೋಗಿ ಅವಳಲ್ಲಿರ್ತಕ್ಕಂಥ ಯಾವ ಯಾವ ದುಷ್ಟಶಕ್ತಿಗಳಿತ್ತೋ ಆ ಶಕ್ತಿಗಳೆಲ್ಲ ದುಷ್ಟಶಕ್ತಿಗಳೆಲ್ಲ ಹೋಗಿ ಆ ತಾಯಿಗೆ ಒಳ್ಳೆಯ ಜ್ಞಾನ, ಒಳ್ಳೆಯ ಸಂಪತ್ತು ಬಂದು ವಿಶೇಷವಾಗಿ ಆ ಸಂತಾನ ಭಾಗ್ಯದಲ್ಲಿರ್ತಕ್ಕಂಥ ಮಗು, ಆ ಗಂಡು ಮಗು ಜನನ ಆಗಿದೆ. ಆ ಗಂಡು ಮಗು ಜನನ ಆದಾಗ ರಾಘವೇಂದ್ರ ಸ್ವಾಮಿಗಳ ಹಿಂದಿನ ಹೆಸರು ವೆಂಕಟನಾಥ ಅಂತ ಹೆಸರು. ಆ ವೆಂಕಟನಾಥ ಅಂತ ಹೆಸರಿಟ್ಟು ಆ ತಾಯಿ ಮಗುವಿಗೆ ನನ್ನ ನಮ್ಮ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳ ಹತ್ತಿರ ಬಂದು ಆ ಮಗುವನ್ನು ಕರ್ಕೊಂಡ್ಬಂದು ಆ ಸಾಷ್ಟಾಂಗ ನಮಸ್ಕಾರವನ್ನು ಮಾಡಿ ಅವರವರ ಒಂದು ಬೇಡಿಕೆ, ಅವರ ಒಂದು ಹರಕೆ ಇರ್ತಕ್ಕಂಥದ್ದೆಲ್ಲ ತೀರಿಸಿ ಈಗ ಮಗುವಿಗೆ ಮೂರು ವರ್ಷಗಳಾಗಿದೆ. ಇಂಥ ಗುರುಗಳ ಒಂದು ಸ್ಮರಣೆಯನ್ನು ಮಾಡಿದಾಗ ಸಂತಾನ ಸಂಪತ್ ಪರಿಶುದ್ಧ ಭಕ್ತಿ ವಿಜ್ಞಾನ ವಾಕ್ಪಾಶುಪಾಠವಾದಿನ್ ದತ್ವಾ ಶರೀರೋ ಸಮಸ್ತ ದೋಷ ಅಥವಾ ಸನೋ ವ್ಯಾಗ್ ಗುರು ರಾಘವೇಂದ್ರ. ಎಂಥ ಸಮಸ್ಯೆಗಳಿದ್ರೂ, ಎಂಥ ದುಷ್ಟಶಕ್ತಿಗಳ ದೋಷಗಳಿದ್ರೂ ಎಲ್ಲವನ್ನು ಪರಿಹಾರ ಮಾಡ್ತಕ್ಕಂಥವ್ರು ಯಾರು? ಅವರೇ ನಮ್ಮ ನಿಮ್ಮ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳು. ಅಂಥ ರಾಘವೇಂದ್ರ ಸ್ವಾಮಿಗಳ ವಿಶೇಷವಾಗಿ ಪ್ರಾರ್ಥನೆಯನ್ನು ಮಾಡಿ ರಾಯರ ಹೆಸರನ್ನು ಹೇಳಿ ರಾಯರೇ ಗತಿಯು ನಮಗೆ ಅಂದಾಗ ಆ ರಾಯರೆಲ್ಲರನ್ನು ಉದ್ಧಾರ ಮಾಡ್ತಕ್ಕಂಥವ್ರಾಗ್ತಾರೆ. ಇಂತಹ ತಾಯಿಯ ಒಂದು ಸ್ಮರಣೆಯಿಂದ, ಆ ಗುರುಗಳ ಒಂದು ಸ್ಮರಣೆಯಿಂದ ಆ ತಾಯಿಗೆ ಮಕ್ಕಳಿಗೆ ವಿಶೇಷವಾಗಿ ಅನುಗ್ರಹವನ್ನು ಮಾಡಿ ಗುರುಗಳು ಅವರ ಎಲ್ಲ ವಿದ್ಯಾಭ್ಯಾಸವನ್ನು ಕೊಟ್ಟು ಗುರುಗಳ ಅನುಗ್ರಹವನ್ನು ಮಾಡಿ ಆ ಗುರುಗಳ ಅನುಗ್ರಹದಿಂದ ಆ ಸಂಸಾರದಲ್ಲಿ ಯಾವುದೇ ಒಂದು ದೋಷಗಳಿಲ್ಲದೆ, ಯಾವುದು ತಾಪತ್ರಗಳಿಲ್ಲದೆ ರಾಯರ ಸೇವೆಯನ್ನು ಪ್ರತಿದಿನ ರಾಯರ ಸೇವೆಯನ್ನು ಮಾಡಿಕೊಂಡು ದೇವತೆ ದೇವತೆಗಳ ಕೆಲಸಗಳನ್ನು ಮಾಡಿಕೊಂಡು ಅವರವರ ಉದರ ನಿಮಿತ್ತಂ ಬಹುಪುಷವೇಶಂ ಹೊಟ್ಟೆಗೋಸ್ಕರ ಈ ಕೆಲಸಗಳೆಲ್ಲ ಮಾಡಲೇಬೇಕು. ಆದರೆ ಪ್ರತಿ ವರ್ಷದಲ್ಲಿ ರಾಘವೇಂದ್ರ ಸ್ವಾಮಿಗಳ ಆರಾಧನೆಯಲ್ಲಿ ನಮ್ಮ ಕ್ಷೇತ್ರಕ್ಕೆ ಬಂದು ರಾಯರ ಸೇವೆಯನ್ನು ಮಾಡಿ, ಮೂರು ದಿನಗಳ ಸೇವೆಯನ್ನು ಮಾಡಿ ಆ ಮಗುವಿಗೂ ಕರ್ಕೊಂಡು ಬಂದು ಸೇವೆಯನ್ನು ಮಾಡಿಸಿ ಪ್ರತಿ ವರ್ಷದಲ್ಲಿ ಬಂದು ರಾಯರಿಗೆ ಏನು ಸಮರ್ಪಣೆಯನ್ನು Rayaru ಅವರಲ್ಲಿ ನುಡಿಸ್ತಾರೋ ಆ ಸಮರ್ಪಣೆಯನ್ನು ಮಾಡಿ ಅವರಿಗೆ ಹೋಗ್ತಾರೆ. ಅಂಥವರಿಗೆಲ್ಲ ಭಗವಂತ Rayaru ಎಲ್ಲರಿಗೂ ಅನುಗ್ರಹವನ್ನು ಮಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ರಾಯರಿಗೆ ಯಾವ ಯಾವ ಸೇವೆಯನ್ನು ಮಾಡಿ ಸಂತಾನದಲ್ಲಿ ಯಾವ ಯಾವ ತಾಪತ್ರಗಳಿರುತ್ತೋ ಆ ತಾಪತ್ರಗಳೆಲ್ಲ ಪರಿಹಾರ ಮಾಡ್ತಕ್ಕಂಥವರೇ ನಮ್ಮ ನಿಮ್ಮ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳು. ಇಂತಹ ಗುರುಗಳ ಸೇವೆಯನ್ನು ಯಾರು ಮಾಡ್ತಾರೆ, ರಾಯರ ಹೆಸರನ್ನು ಯಾರು ಹೇಳ್ತಾರೆ, ಅವರಿಗೆಲ್ಲರಿಗೂ ರಾಯರೇ ಅನುಗ್ರಹವನ್ನು ಮಾಡಿ ಅವರ ಕಷ್ಟಗಳನ್ನೆಲ್ಲ ಪರಿಹಾರ ಮಾಡಿ ಒಳ್ಳೆ ಜ್ಞಾನ ಒಳ್ಳೆ ಸಂಪತ್ತನ್ನು ಕೊಟ್ಟು ಎಲ್ಲವನ್ನು ಉದ್ಧಾರ ಮಾಡ್ತಕ್ಕಂಥವರಾಗ್ತಾರೆ. ಇಂತಹ ಗುರುಗಳ ಸೇವೆಯನ್ನು ಯಾರು ಮಾಡ್ತೀರಾ, ಅವರಿಗೆಲ್ಲರಿಗೂ ರಾಯರೇ ಅನುಗ್ರಹವನ್ನು ಮಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಹಂಸನಾಮಕ ಪಕ್ಷಿಯಾಗಿರ್ತಕ್ಕಂಥ ಹೇಗೆ ಹಾಲನ್ನು ತಗೊಂಡು ನೀರನ್ನು ಬಿಡುತ್ತೋ ಅದೇ ರೀತಿಯಾಗಿ ನಮ್ಮಲ್ಲಿರ್ತಕ್ಕಂಥ ಒಳ್ಳೆ ಗುಣಗಳನ್ನು ತಗೊಂಡು ಕೆಟ್ಟ ಗುಣಗಳನ್ನು ಬಿಟ್ಟು ನಮ್ಮನ್ನೆಲ್ಲ ಉದ್ಧಾರ ಮಾಡಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು. ಮಧ್ವಾಂತರ್ಗತ ಭಾರತೀಶಾರ್ಪಣಮಸ್ತು. ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ದೂರ್ವಾದಿಧ್ವಾಂತರವೇ ವೈಷ್ಣವೇಂದ್ರಿಯ ವರಂದ್ರೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳು. ಕೃಷ್ಣಾರ್ಪಣಮಸ್ತು.
ಪುಟ್ಟರಾಯರೇ, ಏನ್ ಮಾಡ್ತಿದೀರಾ?
ಪ್ರತಿದಿನ ನಮ್ಮ ಅಪ್ಪ ಅಮ್ಮ ನಿಮ್ಮ ಚಾನೆಲ್ನ ಎಲ್ಲ ವಿಡಿಯೋಗಳನ್ನ ನೋಡುತ್ತಾರೆ, ಆದ್ರೆ ಸಬ್ಸ್ಕ್ರೈಬ್ ಶೇರ್ ಮಾಡೋದು ಮರೆತಿದ್ದಾರೆ. ಅದಕ್ಕೆ ನಾನು ಸಬ್ಸ್ಕ್ರೈಬ್ ಶೇರ್ ಮಾಡ್ತಿದ್ದೆ, ಕಮೆಂಟ್ ಕೂಡ ಮಾಡ್ತಿದ್ದೆ. ಹಾಗಾದ್ರೆ ನೀವು ಕೂಡ ಸಬ್ಸ್ಕ್ರೈಬ್ ಶೇರ್ ಕಮೆಂಟ್ ಮಾಡಿ ಪ್ಲೀಸ್.
ॐ श्री राघवेन्द्राय नमः।